ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು,
ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.
ಕೇಂದ್ರ ಸರ್ಕಾರಕ್ಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಹಾಗೂ ಕಲಬುರಗಿ ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಆಗ್ತಕ್ಕಂಥ ಅನ್ಯಾಯ ವಿರುದ್ಧ ನಾವು ಕಲಬುರಗಿ ನಗರದ ತಿಮ್ಮಾಪುರ ವೃತ್ತದಿಂದ, ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿವರೆಗೂ ಭವ್ಯ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಭವ್ಯ ಪ್ರತಿಭಟನೆ ಮಾಡ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದ್ರೆ, ಸುಮಾರು 11 ವರ್ಷ ಆಯಿತು ನರೇಂದ್ರ ಮೋದಿ ಅವರ ಸರ್ಕಾರ ಕೇಂದ್ರದಾಗ ಅಧಿಕಾರಕ್ಕೆ ಬಂದು. 11 ವರ್ಷದಲ್ಲಿ ನಮ್ಮ ಕಲಬುರಗಿಗಾಗಲಿ ಕಲ್ಯಾಣ ಕರ್ನಾಟಕಕ್ಕಾಗಲಿ ಯಾವ ಯೋಜನೆಗಳು ಬಂದಿಲ್ಲ. ಯೋಜನೆಗಳು ಏನಿದ್ದು ನಂಜುಂಡಪ್ಪ ವರದಿ ಪ್ರಕಾರ ಯೋಜನೆಗಳೆಲ್ಲ ಬೇರೆ ಕಡೆ ಸ್ಥಳಾಂತರ ಆಗ್ಯಾವ. ಅದಕ್ಕೆ ನಾವು ಹೋದ ಬಜೆಟ್ ಟೈಮಿಗಂತೂ ನರೇಂದ್ರ ಮೋದಿ ಅವರಿಗೆ ನಮ್ಮ ರಕ್ತದಾಗ ಮನವಿ ಪತ್ರ ಕೊಟ್ಟಿದ್ದೆವು. ಮನವಿ ಪತ್ರದ ಉದ್ದೇಶ ಏನಪ್ಪ ಅಂತಂದ್ರೆ, ರೈಲ್ವೆ ವಿಭಾಗ 1984ರಾಗ ಸರೀನ್ ಕಮಿಟಿ ಶಿಫಾರಸು ಪ್ರಕಾರ ರೈಲ್ವೆ ಡಿವಿಷನ್ ಆಗಬೇಕು. 1984 ಸುಮಾರು 40 ವರ್ಷ ಆಯಿತು, ಇನ್ನೂ ರೈಲ್ವೆ ವಿಭಾಗ ಆಗಿಲ್ಲ. 2014ರಾಗ ಶಂಕುಸ್ಥಾಪನೆಯೂ ಆಗಿತ್ತು ರೈಲ್ವೆ ವಿಭಾಗ. ಆ ಶಂಕುಸ್ಥಾಪನೆ ಆಗೋದು ರೈಲ್ವೆ ವಿಭಾಗ ಈ ಕೇಂದ್ರ ಸರ್ಕಾರ ಜಾರಿಗೆ ತರ್ತಾ ಇಲ್ಲ. ಅದಾದ ನಂತರ ಏಮ್ಸ್, ಕಲಬುರಗಿ ESI ಆಸ್ಪತ್ರೆ ದೊಡ್ಡ ಪ್ರಮಾಣದಾಗ ಅದ. 1400 ಕೋಟಿ ರೂಪಾಯಿ ಖರ್ಚು ಮಾಡಿ ಸುಮಾರು 50 ಎಕರೆದಾಗ ಅದ. ಇನ್ನೂ ಹೆಚ್ಚುವರಿ ಭೂಮಿನ ಕೊಟ್ಟ ಅಂತೇಳಿ ರಾಜ್ಯ ಸರ್ಕಾರ ವಾಗ್ದಾನ ಕೊಟ್ಟದ. 2018ರ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಶಿಫಾರಸು ಅದ, ಕೇಂದ್ರ ಸರ್ಕಾರದ ಲೋಕಸಭೆ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಶಿಫಾರಸು ಏನು ಹೇಳ್ತಂದ್ರೆ, ಆಲ್ ಓವರ್ ಇಂಡಿಯಾದಾಗ, ಅಖಿಲ ಭಾರತ ಏನು ಇಂಡಿಯಾದಾಗ ದೇಶ ತುಂಬ ಏನು ESI ಆಸ್ಪತ್ರೆ ಇದಾವ, ESI ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸಿ ಏಮ್ಸ್ ಮಾಡೋ ಅಂತೇಳಿ 2018ರಾಗ ಪಬ್ಲಿಕ್ ಅಕೌಂಟ್ಸ್ ಕಮಿಟಿನೇ ಶಿಫಾರಸು ಅದ. ಅದಾದ ನಂತರ ಮದ್ರಾಸ್ ಹೈಕೋರ್ಟ್ ಕೂಡ ಅದೇ ಶಿಫಾರಸ್ಗೆ ಒತ್ತು ಕೊಟ್ಟು ಒಂದು ಜಜ್ಮೆಂಟ್ ಹೇಳೋದು. ಏನಪ್ಪ ಹೇಳೋದಂತಂದ್ರೆ, 2020ರಾಗ ಮದ್ರಾಸ್ ಹೈಕೋರ್ಟ್ ಏನು ಹೇಳ್ತಂತಂದ್ರೆ, ಆಲ್ ಓವರ್ ಇಂಡಿಯಾದಾಗ ಏನು ESI ಆಸ್ಪತ್ರೆ ಅವ, ಅವಕ್ಕೆ ಮೇಲ್ದರ್ಜೆ ಏಮ್ಸ್ ಮಾಡಂತೇಳಿ ಮದ್ರಾಸ್ ಹೈಕೋರ್ಟ್ ಕೂಡ ಹೇಳದ. ಅದಾದ ನಂತರ ಬೀದರ್ಲಿಂದ ಬಳ್ಳಾರಿ, ಕಲ್ಯಾಣ ಕರ್ನಾಟಕ ಏನು ಒಂದು ವಿಭಾಗ ಅದ, ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಸಂಪರ್ಕ ಆಗ್ತಕ್ಕಂಥ ನೇರ ಸಂಪರ್ಕ, ರಸ್ತೆ ಸಂಪರ್ಕ ಇಲ್ಲ. ಅದಕ್ಕೆ NH 150A Bidar, Kalaburagi, Lingsugur, Ballari ಏನದ, ಅದು ಚತುಷ್ಪಥ ಹೆದ್ದಾರಿ ಬೇಕಂತೇಳಿ ನಾವು ನಮ್ಮ ಸಂಘಟನೆಯಿಂದ ಸುಮಾರು ಐದಾರು ಬಾರಿ ಮನವಿ ಮಾಡಿದೆವು. ಇವೆಲ್ಲ ಬೇಡಿಕೆ ಈ ಪ್ರಸ್ತುತ ಬಜೆಟ್ನಲ್ಲಿ ಈಡೇರಿಸಬೇಕು. ಇಲ್ಲದಿದ್ದರೆ ನಮ್ಮ ವೇದಿಕೆ ವತಿಯಿಂದ ಇದೇ ರೀತಿ ಉಗ್ರವಾದ ಹೋರಾಟ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ, ಸುಮಾರು 11 ವರ್ಷ ಆಯಿತು ಮೋದಿಯವರು ಗೌರ್ಮೆಂಟ್ ಬಂದು, ನಮ್ಮ ಕಲಬುರಗಿಗೆ ಯಾವುದೇ ಯೋಜನೆ ಘೋಷಿಲ್ಲ. ಏಮ್ಸ್ ಅಲ್ಲಿ, ರೈಲ್ವೆ ಡಿವಿಷನ್ ಅಲ್ಲಿ, ಕಲ್ಯಾಣ ಪಥ ಹೆದ್ದಾರಿ, ಅದೇ ರೀತಿ DPR ಆಗ್ಯದ ಎರಡನೇ ವರ್ತುಲ ರಸ್ತೆ. ಆ DPR ಆಗ್ತಕ್ಕಂಥ ಎರಡನೇ ವರ್ತುಲ ರಸ್ತೆಗೆ ಅನುದಾನ ಕೊಡ್ಲಿಕ್ಕೆ ರೆಡಿ ಇಲ್ಲ ಕೇಂದ್ರ ಸರ್ಕಾರ. ಹೀಗಾಗಿ ನಮ್ಮ ಕಲಬುರಗಿ ಅಂದ್ರೆ ಅವ್ರಿಗೆ ಯಾಕೆಷ್ಟು ನಿಷ್ಕಾಳಜಿ ಇದೆ, ಯಾಕೆಷ್ಟು ನಾವೇನು ಮಲ್ತಾಯಿ ಮಕ್ಕಳಿದ್ದೇವೋ, ನಾವು ಶಾಂತಿ ಮಕ್ಕಳಿದ್ದೇವನು, ನಾವೇನು ಪಾಕಿಸ್ತಾನದವ್ರು ಇದ್ದೀವೇನು? ನಾವು ಭಾರತದವ್ರು ಇದ್ದೀವಿ, ಕರ್ನಾಟಕ ರಾಜ್ಯದ ಅವಿಭಾಗ ಅಂಗ ಇದ್ದೀವಿ. ನಮಗೂ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೀರಿ, ಅದಕ್ಕೆ ನಮಗೆ ಬಿಟ್ಟರೆ ನೀವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರೆ ಆದಂಗೆ ಆಗ್ತದ. ನಾವು ನಿಮ್ಮ ಜೊತೆಗೆ ಬರ್ತೀವಿ, ನಾವು ಭಾರತವಾಸಿಗಳಿದ್ದೀವಿ, ರಾಜ್ಯದವರು ಇದ್ದೀವಿ. ಅದಕ್ಕೆ ನಾವು ಮೋದಿಯವರಿಗೆ ಲಾಸ್ಟ್ ಹೋದ ಸಾರಿ ಬಜೆಟ್ದಾಗ ಇದೇ ರೀತಿ ಬೇಡಿಕೆಗೆ ಈಡೇರಿಸಿ ಅಂತೇಳಿ ನಾವು ನಮ್ಮ ರಕ್ತದಾಗ ಮೋದಿ ಸಾಹೇಬ್ರಿಗೆ ಲೆಟರ್ ಮಾಡಿದೆವು. ರಕ್ತದ ಲೆಟರ್ ಮಾಡಿದೆವು. ಸಾರಿ ಹೊಯ್ಕೊಳತ್ತಿದ್ದೆವು, ಹೊಯ್ಕೊಳಕ್ಕೆ ಹಚ್ಚಿ ಕೇಂದ್ರ ಸರ್ಕಾರದವರು ಹೊಯ್ಕೊಳತ್ತಿದ್ದೆವು. ದಯವಿಟ್ಟು ನಮಗೂ ನೀವು ಭಾರತದವ್ರು ಅಂತ ಹೇಳಿರಿ, ನಾವು ನಿಮ್ಮ ಭಾರತ ಸರ್ಕಾರದ ಪ್ರಜೆಗಳಿದ್ದೀವಿ, ಕರ್ನಾಟಕದವ್ರು ಇದ್ದೀವಿ. ಈ ಮೂಲಕ ನಾವು ಹೇಳ್ತಕ್ಕಂಥ ಒಂದೇ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಭಾಗಕ್ಕೆ ನೀವು ಮಲ್ತಾಯಿ ಧೋರಣೆ ತೋರಿಸ್ಬೇಡ್ರಿ, ನಮಗೆ ಅನ್ಯಾಯ ಮಾಡಬೇಡ್ರಿ. ನಾವು ಮೊದಲೇ ನಿಜಾಮನ ಸರ್ಕಾರದಿಂದ ಹಿಂದುಳಿದವರು ಇದ್ದೀವಿ, ಇನ್ನಷ್ಟು ನಮಗೆ ಹಿಂದೆ ತಳ್ತಕ್ಕಂಥ ಕೆಲಸ ಆಗಬಾರ್ದು. ಸ್ಮಾರ್ಟ್ ಸಿಟಿ ಪ್ರತಿ ಸಣ್ಣ ಪುಟ್ಟ ನಗರಗಳಿಗೆಲ್ಲ ಸ್ಮಾರ್ಟ್ ಸಿಟಿ ಕೊಟ್ರಿ, ನಮ್ಗೆ ಸ್ಮಾರ್ಟ್ ಸಿಟಿ ಕೊಟ್ಟಿಲ್ಲ. ಹೈದರಾಬಾದ್ ಕರ್ನಾಟಕದ ಯಾವುದೇ ಒಂದು ಸ್ಮಾರ್ಟ್ ಸಿಟಿನೂ ಆಗಲಿಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತೀವಿ. ಈ ಭವ್ಯ ಪ್ರತಿಭಟನೆ ಮೂಲಕ ಪ್ರತಿಭಟನೆ ಮಾಡೋ ಉದ್ದೇಶ ಏನದಪ್ಪ ಅಂದ್ರೆ, ಈ ಕೂಡಲೇ ಈ ಪ್ರಸಕ್ತ ಸಾಲಿನ ಬಜೆಟ್ನಲ್ಲಿ ಕಲಬುರಗಿ ರೈಲ್ವೆ ವಿಭಾಗ ಏನು ಘೋಷಣೆಯಾಗಿ ಮತ್ತು ಶಂಕುಸ್ಥಾಪನೆ ಆಗಿದೆ, ಅದು ಜಾರಿಗೆ ತರಬೇಕು. ಈ ಕಲಬುರಗಿ ESI ಆಸ್ಪತ್ರೆದಾಗ ಏಮ್ಸ್ ಸ್ಥಾಪನೆ ಮಾಡಬೇಕು. ಅದೇ ರೀತಿ ಕಲಬುರಗಿ, ಬೀದರ, ಕಲಬುರಗಿ, ಲಿಂಗಸೂರು, ಬಳ್ಳಾರಿ ಚತುಷ್ಪಥ ಹೆದ್ದಾರಿ ಮಾಡಬೇಕು. ಅದೇ ರೀತಿ ಕಲಬುರಗಿ ನಗರಕ್ಕೆ ಎರಡನೇ ವರ್ತುಲ ರಸ್ತೆ ನಿರ್ಮಾಣ ಮಾಡಬೇಕಂತೇಳಿ ನಮ್ಮ ಈ ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಸಮಸ್ತ ಕಲಬುರಗಿ ಜಿಲ್ಲೆ ಹಾಗೂ ಕಲ್ಯಾಣ ಕರ್ನಾಟಕ ಜನರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ.